ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ರು ಹೇಗಿದ್ದೀರಾ ಸ್ನೇಹಿತರೆ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಕೊನೆಯ ಶ್ರಾವಣ ಶುಕ್ರವಾರದ ಶುಭಾಶಯಗಳನ್ನು ತಿಳಿಸ್ತೀನಿ ಸ್ನೇಹಿತರೆ. ಹಾಗೇನೆ ಇವತ್ತಿನ ವಿಶೇಷವಾಗಿ ಸ್ನೇಹಿತರೆ, ಇಲ್ಲಿ ನಮ್ಮ ಏನಂದ್ರೆ ಉತ್ತರ ಕರ್ನಾಟಕ ಸೈಡ್, ಕಲ್ಯಾಣ ಕರ್ನಾಟಕ ಅಂತ ಹೇಳ್ತಾರೆ ಇವಾಗ ಬಂದ್ಬಿಟ್ಟು, ಇಲ್ಲಿ ಬಂದ್ಬಿಟ್ಟು ವಿಶೇಷವಾಗಿ ಏನಂದ್ರೆ ಶ್ರಾವಣ ಮಾಸದಲ್ಲಿ 4 ಶುಕ್ರವಾರ 5 ಶುಕ್ರವಾರ ಬಂದ್ರೆ, ಅದ್ರಲ್ಲೂ ಈ ಸಲ 5 ಶುಕ್ರವಾರ ಬಂದಿರುವುದು ತುಂಬಾನೇ ವಿಶೇಷ ಅಂತಾನೆ ಹೇಳ್ಬೋದು. ಈ ಶುಕ್ರವಾರಗಳಲ್ಲಿ ಕೊನೆ ಶುಕ್ರವಾರ ಪೂಜೆಯನ್ನ ಮಾಡುವಂಥದ್ದು ಸ್ನೇಹಿತರೆ. ನಾವೆಲ್ಲ ನಮ್ಮ ಬೆಂಗಳೂರು, ತುಮಕೂರು ಸೈಡ್ ಆ ಕಡೆ ಎಲ್ಲ ವರಮಹಾಲಕ್ಷ್ಮಿ ಹಬ್ಬದಲ್ಲೇ ಮಾಡ್ತೀವಲ್ವಾ. ಇಲ್ಲಿ ಬಂದ್ಬಿಟ್ಟು 4 ಶುಕ್ರವಾರ ಬಂತು ಅಂದ್ರೆ 4 ಶುಕ್ರವಾರ, 5 ಶುಕ್ರವಾರ ಬಂತಂದ್ರೆ 5 ಶುಕ್ರವಾರ, ಏನಂದ್ರೆ ಕೊನೆ ಶುಕ್ರವಾರ ಬರುತ್ತಲ್ವಾ, ಅವತ್ತಿನ ದಿನ ಪೂಜೆಯನ್ನ ಮಾಡುವಂಥದ್ದು. ನಮಗೆ ಪರಿಚಯ ಇರೋರು ಅರ್ಶಿನ ಕುಂಕುಮಕ್ಕೆ ಕರೆದಿದ್ರು, ಹಾಗಾಗಿ ಮೊದಲಿಗೆ ಅದೇ ವಿಡಿಯೋವನ್ನ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ನಂತರದಲ್ಲಿ ನಮ್ಮ ಮನೆಯ ಲಕ್ಷ್ಮೀ ಪೂಜೆ ಸ್ನೇಹಿತರೆ, ಸಿಂಪಲ್ ಆಗಿ ಶುಕ್ರವಾರ ದಿನ ಯಾವ ರೀತಿ ಮಾಡಿದೆ ಅಂತ ಹೇಳಿ, ಅದ್ರಲ್ಲೂ ಓದೋ ಶುಕ್ರವಾರದನು ಕ್ಲಿಪ್ಪಿಂಗ್ಸ್ ಹಾಗೆ ಇತ್ತು, ಶೇರ್ ಮಾಡ್ಕೊಂಡಿರ್ಲಿಲ್ಲ. ಹಾಗಾಗಿ ಈ ವಿಡಿಯೋದಲ್ಲೇ ಹಾಕಿರ್ತೀನಿ ಸ್ನೇಹಿತರೆ, ನೋಡ್ಕೊಂಡ್ ಬನ್ನಿ. ನಿಮ್ಗೆ ಏನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತು ಅಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ. ಈ ಹೂಗಳನ್ನ ನೋಡ್ತಾ ಇದ್ರೆ ಎಷ್ಟು ಖುಷಿ ಅನ್ಸುತ್ತೆ ಗೊತ್ತಾ ಸ್ನೇಹಿತರೆ. ನೋಡಿ, ಬೆಳಿಬೇಕು ಅನ್ನುವಂಥದ್ದಿದ್ರೆ ಎಲ್ಲಿ ಬೇಕಾದ್ರೂ ಬೆಳಿತಾರೆ ಅಂತ ಹೇಳ್ತಾರಲ್ವಾ. ಅಂದ್ರೆ ಏನ್ ಅರ್ಥ ಅಂದ್ರೆ ಸ್ನೇಹಿತರೆ, ನಾವ್ ಒಂದ್ ಎತ್ತರಕ್ಕೆ ಏರ್ಬೇಕಂತಂದ್ರೆ ಯಾರ್ದೇ ಒಂದ್ ಇದು ಇಲ್ದಿದ್ರು ಖಂಡಿತವಾಗ್ಲೂ ನಾವ್ ಭಗವಂತನ ಆಶೀರ್ವಾದ ಇದ್ರೆ ಒಂದು ಪುಟ್ಟ ಜಾಗದಲ್ಲಿ ಬೇಕಂದ್ರೂ ಎತ್ತರಕ್ಕೆ ಬರ್ಬೋದು ಅಂತ ಹೇಳಿ. ಇಲ್ಲಿ ಇದು ಪುಟ್ಟ ಇದ್ರಲ್ಲಿ ಇಟ್ಟಿದ್ದೀನಿ ಸ್ನೇಹಿತರೆ, ಚಾಕ್ಲೇಟ್ ಡಬ್ಬಿ ಬರುತ್ತಲ್ಲ ಅದ್ರಲ್ಲಿ ಹಾಕಿಟ್ಟಿರುವಂತದ್ದು. ಎಷ್ಟು ಚಂದ ಹೂ ಬಿಟ್ಟಿದೆ ಅಂದ್ರೆ, ಇದ್ರ ತುಂಬಾನೇ ಹೂ ಬಿಟ್ಟಿದೆ. ಯಾರಿಗಾದ್ರೂ ಈ ಗಿಡನು ಕೊಟ್ಬಿಡ್ಬೇಕು ಅಂತ ಹೇಳಿ ಅನ್ಕೊಂಡಿದ್ದೆ, ಆದ್ರೆ ಕೊಟ್ಟಿರ್ಲಿಲ್ಲ. ಇದ್ರಲ್ಲಿ ನಮ್ಮ ಅತ್ತೆಯವ್ರು ಕೊಟ್ಟಿರೋದೊಂದ್ ಗಿಡ ಇದೆ ಸ್ನೇಹಿತರೆ, ಹಾಗಾಗಿ ಕೊಟ್ಟಿರ್ಲಿಲ್ಲ, ಹಾಗೆ ಇಟ್ಕೊಂಡಿದ್ದೆ. ಎಷ್ಟು ಚೆನ್ನಾಗಿ ಹೂ ಬಿಟ್ಟಿತ್ತು ಅಂದ್ರೆ ಅದನ್ನ ನೋಡಿದ ತಕ್ಷಣ ನನ್ ಮನ್ಸಿಗೆ ನಾನೇ ಪ್ರಶ್ನೆ ಕೇಳ್ಕೊಳ್ಳೋ ತರ ಆಯ್ತು. ಕೊಟ್ಬಿಟ್ಟಿದ್ರೆ ಈ ಖುಷಿ ಒಂದ್ ಆನಂದ ಸಿಗ್ತಾ ಇರ್ಲಿಲ್ಲಲ್ವಾ, ಎಷ್ಟು ಖುಷಿ ಕೊಟ್ಟೆ ಅಲ್ಲ ನೀನು ಅಂತೇಳಿ. ಯಾಕಂದ್ರೆ ಆ ಗಿಡ ತುಂಬಾ ಹೂವಾಗಿತ್ತು ಸ್ನೇಹಿತರೆ, ಅದನ್ನ ನೋಡೋದಕ್ಕೆ ಒಂಥರ ಚಂದ ಖುಷಿ ಅನ್ನಿಸ್ತಾ ಇತ್ತು.
ಹಾಗೇನೆ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ ಸ್ನೇಹಿತರೆ. ನಂತರ ಇಲ್ಲಿ ಬಂದು ಹಾಲು ಕಾಯಿಸೋದಕ್ಕೆ ಇಡ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಇದ್ಬಿಟ್ರೆ ಬೆಳಗ್ಗೆ ಟೈಮು ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ, ಮನ್ಸಿಗೆ ಖುಷಿ, ಹಾಗೇನೆ ಅಡುಗೆ ಮಾಡೋದಕ್ಕೆ ಒಂದು ಉಲ್ಲಾಸ ಉತ್ಸಾಹ ಬರುತ್ತೆ ಅಂತಾನೆ ಹೇಳ್ಬೋದು. ಒಂದ್ ಕಡೆ ಹಾಲು ಬಿಸಿಗಿಟ್ಟಿದ್ದೀನಿ, ಮತ್ತೊಂದ್ ಕಡೆ ಟೀ ಮಾಡೋದಕ್ಕೆ ಇಡ್ತಾ ಇದ್ದೀನಿ ಸ್ನೇಹಿತರೆ. ಟೀ ಹೆಚ್ಚಿಗೆ ಮಾಡಲ್ಲ ಸ್ನೇಹಿತರೆ ನಮ್ಮ ಮನೇಲಿ ಖಂಡಿತವಾಗ್ಲೂ. ಬೆಳಗ್ಗೆ ಟೈಮ್ ಏನಾದ್ರು ಕೇಳಿದ್ರೆ ಮಾಡ್ತೀನಿ, ಇಲ್ಲ ಅಂತಂದ್ರೆ ಇಲ್ಲ. ಕಂಪಲ್ಸರಿ ಬೇಗಂತ ಏನಿಲ್ಲ ಸ್ನೇಹಿತರೆ, ಅದೇನೋ ಅಭ್ಯಾಸ ಇಲ್ಲ. ಮನೆಯಲ್ಲಿ ಯಜಮಾನ್ರಿಗೆ ಅವರು ಅಷ್ಟೇ ಡ್ಯೂಟಿಗೆ ಹೋಗಿದ್ದ ಹತ್ರ ಟೀ ಕುಡಿದು ಸಾಕಾಗ್ಬಿಡುತ್ತೆ ಬೇಡ ಅಂತೇಳಿ ಅವರು ಹೆಚ್ಚಿಗೆ ಇದು ಮಾಡಲ್ಲ. ಸಂಜೆ ಒಂದ್ಸಲ ಕೇಳಿದ್ರೆ ಈ ಚಳಿ ಒಂದ್ ಸ್ವಲ್ಪ ಇದಾಗ್ತಿರ್ತಲ್ಲ, ಅವಾಗ ಕೇಳ್ತಾರೆ ಅಷ್ಟೇ, ಇಲ್ಲ ಅಂದ್ರೆ ಇಲ್ಲ ಸ್ನೇಹಿತರೆ. ಒಟ್ಟಾರೆ ಏನಂದ್ರೆ ಹೊಟ್ಟೆ ತುಂಬಾ ಊಟ ಬೇಕಷ್ಟೇ. ನಂತರ ನಾನು ಡಿಕಾಷನ್ ಮಾಡ್ಕೊಂಡಿದ್ನಲ್ಲ ಅದನ್ನ ತೋರಿಸ್ತಾ ಇದ್ದೀನಿ ನೋಡಿ. ಟೀ ರೆಡಿ ಆಯ್ತು ಸ್ನೇಹಿತರೆ. ಮಸಾಲಾ ಟೀ, ಸ್ವಲ್ಪ ಶುಂಠಿ ಏಲಕ್ಕಿ ಪುಡಿ ಎಲ್ಲ ಹಾಕಿ ಮಾಡ್ಬಿಟ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಘಮ ಘಮ ಅಂತ ಹೇಳಿ ಇಷ್ಟ ಆಗುತ್ತೆ, ಕುಡಿತಾರೆ ಮಕ್ಳಿಗೆ ಕೊಡ್ತಾ ಇದ್ದೀನಿ. ನಾನು ಯಾವಾಗಾದ್ರೂ ತೆಂಗಿನಕಾಯಿ ಇತ್ತು ಅಂದ್ರೆ ತೆಂಗಿನಕಾಯಿ ಅಲ್ಲಿನ ಟೀ ಮಾಡ್ಕೊಳ್ತಿರ್ತೀನಿ. ಹಾಗಾಗಿ ಅದ್ರಲ್ಲೂ ಶುಂಠಿ ಏಲಕ್ಕಿ ಎಲ್ಲ ಹಾಕಿರ್ತೀನಲ್ವಾ, ಹಾಗಾಗಿ ಹೇಳ್ತಾ ಇದ್ದೆ ಅಷ್ಟೇ ಸ್ನೇಹಿತರೆ. ಬನ್ನಿ ನೀವು ಬಿಸಿ ಬಿಸಿ ಟೀ ಕುಡೀರಂತೆ ಸ್ನೇಹಿತರೆ. ಅದ್ರ ಜೊತೆಗೆ ದೋಸೆನೂ ಮಾಡ್ತಾ ಇದ್ದೀನಿ, ದೋಸೆ ತಿನ್ಕೊಂಡು ಟೀ ಕುಡಿಯೋಣಂತೆ ಸ್ನೇಹಿತರೆ. ನೋಡಿ ಇಲ್ಲಿ ಟೀ ರೆಡಿ ಆಯ್ತಲ್ವಾ. ನಂತರ ಅವ್ರಿಗೆ ಕೊಟ್ಬಿಟ್ಟು ಹಾಗೇನೆ ನಾನಿಲ್ಲಿ ಪಲ್ಯ ಒಗ್ಗರಣೆಗೆ ಇಡ್ತಾ ಇದ್ದೀನಿ. ಬೆಳಗಿನ ಟೈಮ್ ಎಷ್ಟು ಗಡಿಬಿಡಿ ಇರುತ್ತೆ ಅಂದ್ರೆ ತುಂಬಾನೇ ಗಡಿಬಿಡಿ ಅಂತಾನೆ ಹೇಳ್ಬೋದು ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇನೆ ಸ್ನೇಹಿತರೆ. ಅದ್ರಲ್ಲೂ ಮಕ್ಳಿಗೆ ಪುಟ್ಟ ಮಕ್ಳು ರೆಡಿ ಮಾಡೋರಿತ್ತು ಅಂದ್ರೆ ತುಂಬಾನೇ ಕಷ್ಟ ಅಂತಾನೆ ಹೇಳ್ಬೋದು. ನಂದು ಅದನ್ನೇ ಇದು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಯಾಕಂದ್ರೆ ಇಲ್ಲಿ ಪಲ್ಯಕ್ಕೆ ಟೈಮ್ ಅಕಸ್ಮಾತ್ ಒಂದ್ ದೋಸೆ ಹಾಕ್ತೆ ಓಡೋಗ್ತಾ ಇರ್ಬೇಕು, ಅವನಿಗೆ ಸ್ವಲ್ಪ ಇದು ಮಾಡ್ತಾ ಇರ್ಬೇಕು ಸ್ನೇಹಿತರೆ. ಸ್ನಾನ ಎಲ್ಲ ಅವನಿಗೆ ಮಾಡ್ಕೊಳ್ಳೋದಕ್ ಬಿಡಲ್ಲ, ಸ್ವಲ್ಪ ಮೈ ಎಲ್ಲ ಕ್ಲೀನ್ ಆಗಿ ಉಜ್ಜಿ ಎಲ್ಲ ತಿಕ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ನಾವೇ ಇನ್ನೂ ಸ್ನಾನ ಮಾಡಿಸುವಂಥದ್ದು ಸ್ನೇಹಿತರೆ. ಹಾಗೇನೆ ಇಲ್ಲಿ ಪಲ್ಯ ಒಗ್ಗರಣೆ ಹಾಕ್ತಾ ಇದ್ದೀನಿ. ಒಂದ್ ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು ಹಾಗೇನೆ ಅದೆಲ್ಲ ಫ್ರೈ ಆದ್ಮೇಲೆ ಹೆಚ್ಚಿರುವಂತ ಈರುಳ್ಳಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ನಂತರ ಟೊಮೊಟೊ ಸ್ನೇಹಿತರೆ ಅದು ಹಾಕೊಂಡು ಸ್ವಲ್ಪ ಫ್ರೈ ಆಗಿದ್ಮೇಲೆ ಸ್ವಲ್ಪ ಉಪ್ಪು ಹಾಗೇನೆ ಅರಿಶಿಣ ಪುಡಿ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ನಂತರ ತೆಂಗಿನಕಾಯಿ ತುರಿ ಇದನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ಇದಾಗಿದ ನಂತರದಲ್ಲಿ ನಾವು ಆಲೂಗಡ್ಡೆ ಬೇಯಿಸಿಟ್ಕೊಂಡಿರ್ತೀವಲ್ವಾ, ಆ ಆಲೂಗಡ್ಡೆಯನ್ನ ಸೇರಿಸಿದ್ರೆ ಚೆನ್ನಾಗಿ ಸ್ವಲ್ಪ ಹೊಂದಿಸ್ಕೊಂಡ್ಬಿಟ್ರೆ ರೆಡಿ ಆಗುತ್ತೆ ಪಲ್ಯ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಬಿಟ್ರೆ ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇವಾಗ ಮಳೆ ಎಲ್ಲ ಬರ್ತಾ ಇರೋದ್ರಿಂದ ಕೊತ್ತಂಬರಿ ಸೊಪ್ಪೆಲ್ಲ ಅಷ್ಟು ಚೆನ್ನಾಗಿರೋ ಸಿಗಲ್ಲ, ಹಾಗಾಗಿ ಯಾವ್ದಿರುತ್ತಲ್ವಾ ಅದ್ರಲ್ಲೇ ಹೊಂದಿಸ್ಕೊಂಡು ಮಾಡ್ಕೊಂಡು ಹೋಗುವಂಥದ್ದು ಸ್ನೇಹಿತರೆ, ಏನು ಮಾಡೋದಕ್ಕಾಗಲ್ಲ. ಇಲ್ಲಿ ಪಲ್ಯ ಒಂದ್ ಕಡೆ ರೆಡಿ ಆಗುತ್ತೆ ಅಲ್ವಾ, ಮತ್ತೊಂದ್ ಕಡೆ ಸೈಡ್ ಇಟ್ಬಿಟ್ಟು ಹಾಗೇನೆ ದೋಸೆ ಹಾಕೊಳ್ಳೋದಕ್ಕೂ ಇಡ್ತಾ ಇದೀನಿ. ಯಾಕಂದ್ರೆ ಬೆಳಗಿನ ಟೈಮು ತುಂಬಾನೇ ಗಡಿಬಿಡಿ ಅಂತಾನೆ ಹೇಳ್ಬೋದು.
ಒಬ್ಬ ಮಗನಿಗೆ ಅಷ್ಟೇನೆ, ಆದ್ರೂ ಯಜಮಾನ್ರಿಗೂ ಅವರು ಬೇಗ ಮಗನಿಗಿಂತ ಅರ್ಜೆಂಟ್ ಅರ್ಜೆಂಟ್ ಅಂತಿರ್ತಾರೆ ಅವರಂತೂ. ಹಾಗಾಗಿ ದೋಸೆ ಮಾಡ್ತಾ ಇದೀನಿ ನೋಡಿ, ಒಂದ್ ಕಡೆಗೆ ಎತ್ತಿಟ್ಬಿಟ್ಟು ಈಗ ದೋಸೆಗೆ ಕಾವಲಿಗೆ ಸ್ವಲ್ಪ ಎಣ್ಣೆ ಎಲ್ಲ ಹಚ್ಕೊಂಡ್ಬಿಟ್ಟು ಕಾಯಿತಲ್ವಾ ದೋಸೆಯನ್ನ ಹಾಕೊಳ್ಬೇಕು ಸ್ನೇಹಿತರೆ. ದೋಸೆ ಅಂತೂ ಒಂದ್ಸಲ ಹೆಂಚು ಕಾಯಿತು ಅಂದ್ರೆ ತುಂಬಾ ಚೆನ್ನಾಗಿ ಬರ್ತಾ ಇರುತ್ತೆ ಸ್ನೇಹಿತರೆ ದೋಸೆ ಬಂದ್ಬಿಟ್ಟು. ಹಾಗಾಗಿ ಇಲ್ಲಿ ಸ್ವಲ್ಪ ಇದು ಮಕ್ಕಳಿಗೆ ಬಂದ್ಬಿಟ್ಟು ಪುಟ್ ಪುಟ್ಟ ದೋಸೆ ಹಾಕೊಟ್ಬಿಟ್ರೆ ತುಂಬಾ ಚೆನ್ನಾಗಿ ಇಷ್ಟ ಆಗುತ್ತೆ. ನಮ್ಮ ಯಜಮಾನ್ರಿಗೆ ಬಂದ್ಬಿಟ್ಟು ಸ್ವಲ್ಪ ಈ ಮಸಾಲೆ ದೋಸೆ ಎಲ್ಲ ಇರುತ್ತಲ್ವ ಗರಿ ಗರಿಯಾಗಿ, ಆ ತರ ದೋಸೆ ಬೇಕು. ನನಗೆ ಬಂದ್ಬಿಟ್ಟು ಸ್ವಲ್ಪ ದಪ್ಪ ಇರ್ಬೇಕು. ಮತ್ತೆ ಮಗ್ನಿಗೆ ಇನ್ನೊಬ್ಬ ಮಗನಿಗೆ ಬಂದ್ಬಿಟ್ಟು ಅವನಿಗೆ ಸ್ವಲ್ಪ ತೆಳುವಾಗೆ ಕೇಳ್ತಾ ಇರ್ತಾನೆ. ಆದ್ರೂನು ಏನು ಮಾಡಕ್ಕಾಗಲ್ಲ, ಹೆಣ್ಮಕ್ಳಿಗೆ ಇನ್ನೂ ಒಂದೆರಡು ಕೈ ಕೊಟ್ರು ಸಾಕಾಗಲ್ಲ ಅಂತ ಅನ್ಸುತ್ತೆ ಸ್ನೇಹಿತರೆ. ಅಷ್ಟು ಒಂದೊಂದ್ಸಲ ಇದು ಅನ್ನಿಸ್ತಾ ಇರುತ್ತೆ. ಹಾಗೇನೆ ಇಲ್ಲಿ ಹಾಟ್ ಬಾಕ್ಸ್ ಅಲ್ಲೆಲ್ಲ ಹಾಕಿಡ್ತಾ ಇಲ್ಲ, ಹಾಗೇನೆ ಇಡ್ತಾ ಇದೀನಿ. ಯಾಕಂದ್ರೆ ಬಿಸಿ ಬಿಸಿದ ಅವಾಗಿಂದ ಅವಾಗೆ ಮಾಡ್ಕೊಡ್ತಾ ಇರ್ತೀನಲ್ಲ ಸ್ನೇಹಿತರೆ, ಹಾಗಾಗಿ ಈ ತರ ಬಟ್ಲಲ್ಲಿ ಹಾಕಿಡ್ತಿದ್ದೀನಿ. ಹಾಗೇನೆ ಅದರಿಂದ ಇನ್ನೊಂದು ದೋಸೆಯನ್ನು ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ಸ್ವಲ್ಪ ತುಪ್ಪ ಎಲ್ಲ ಹಾಕ್ಬಿಟ್ಟು ಮಾಡಿದ್ವಿ ಅಂದ್ರೆ ಇನ್ನ ತುಂಬಾ ಚೆನ್ನಾಗಿರುತ್ತೆ. ಹಂಗ ಅದ್ರ ಪರಿಮಳ ಅಂತೂ ಎಷ್ಟು ಚಂದ ಘಮ ಘಮ ಅಂತ ಇರುತ್ತೆ, ಇಷ್ಟ ಆಗುತ್ತೆ. ಆದ್ರೆ ತುಪ್ಪ ಎಲ್ಲ ಹಾಕಿದ್ಮೇಲೆ ದೋಸೆ ಹಾಕಿದ್ರೆ ನಾನ್ ತಿನ್ನಲ್ಲಲ್ಲ, ಹಾಗಾಗಿ ಸ್ವಲ್ಪ ಹಾಕಲ್ಲ ಸ್ನೇಹಿತರೆ. ಅವ್ರಿಗೆ ಏನ್ ದೋಸೆ ಎಲ್ಲ ಇದು ಚಪಾತಿ ಹಾಕೊಟ್ಟಾಗ ಬೇಕಾದ್ರೆ ಸ್ವಲ್ಪ ತುಪ್ಪವನ್ನ ಹಾಕೊಡುವಂಥದ್ದು. ನೋಡಿ ಎಷ್ಟು ಚೆನ್ನಾಗ್ ಬರುತ್ತೆ ಗೊತ್ತಾ. ಒಂದ್ಸಲ ಹೆಂಚು ಕಾಯ್ತು ಅಂದ್ರೆ ನಾವು ಅದನ್ನೇನ್ ತಿಕ್ಕಿ ಇದನ್ ಮಾಡಿ ಉಜ್ಜಿ ಎಲ್ಲ ಮಾಡುವಂತ ಅವಶ್ಯಕತೆನೇ ಇಲ್ಲ. ನಮ್ಮ ದೋಸೆ ಹೆಂಚಂತೂ ತುಂಬಾ ಚೆನ್ನಾಗ್ ಬರುತ್ತೆ. ಹಾಗೇನೆ ಎಲ್ಲ ನಾನ್ ಸ್ಟಿಕ್ ಎಲ್ಲ ಉಪಯೋಗಿಸಿದ್ರು, ಇವಾಗ ಬಂದ್ಬಿಟ್ಟು ಇದೇ ಇದಕ್ಕೆ ಬಂದಿದ್ದಾರೆ. ನಾನ್ ದೋಸೆ ಹೆಂಚು ವಿಚಾರದಲ್ಲಿ ಇದೇನೆ ಸ್ನೇಹಿತರೆ ಉಪಯೋಗಿಸುವಂಥದ್ದು. ಯಾವಾಗ ನನ್ ಮಗ ಚಿಕ್ಕೋನಿದ್ದಾಗ ಬರೀ 280 ರೂಪಾಯಿಗೆನ ತಗೊಂಡಿದ್ದು ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ. ಇವಾಗೆಲ್ಲ ಇದು ಕೇಳೋಕ್ ಹೋದ್ರೆ 1000 ರೂಪಾಯಿ ಮೇಲೆ ಹೇಳ್ತಾ ಇದಾರೆ ನಾವು ಆನ್ಲೈನಲ್ಲೆಲ್ಲ ನೋಡಿದಾಗ ಸ್ನೇಹಿತರೆ. ಆದ್ರೆ ಇದು ಮಾತ್ರ ತುಂಬಾನೇ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಇದ್ರೊಳಗೆ ತುಂಬಾ ಬೇಕಂದ್ರೂ ದೋಸೆ ಹಾಕ್ಬೋದು. ಆದ್ರೆ ನನಗೇನಂದ್ರೆ ಪುಟ್ ಪುಟ್ಟ ದೋಸೆ ಇಷ್ಟ ಆಗುತ್ತೆ ಯಾವಾಗ್ಲೂ ಅಷ್ಟೇನೆ. ಹಾಗಾಗಿ ಸ್ವಲ್ಪ ಇದೇ ತರ ಮಾಡುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಸ್ನೇಹಿತರೆ, ಒಂದ್ರಿಂದ ಒಂದು. ಹಾಗೇನೆ ನೀರ್ ದೋಸೆ ಎಲ್ಲ ಮಾಡ್ತೀವಲ್ವಾ, ಆ ತರನು ಮಾಡ್ಬೇಕು ಸ್ನೇಹಿತರೆ, ತುಂಬಾನೇ ಚೆನ್ನಾಗಿ ಬರುತ್ತೆ. ನಂತರ ಇಲ್ಲಿ ಎಲ್ಲ ಆಯ್ತಲ್ವಾ, ಆಗಿದ್ಮೇಲೆ ಇಲ್ಲಿಗೆ ಯಾಕಂದ್ರೆ ಶುಕ್ರವಾರ ಅಂದ್ರೆ 10:45 ಅಷ್ಟ್ರಲ್ಲೆಲ್ಲ ರಾಹುಕಾಲ ಪ್ರಾರಂಭ ಆಗುತ್ತಲ್ವಾ, ಅಷ್ಟ್ರೊಳಗಡೆ ಜಲ್ದಿ ಹೋಗ್ ಬರೋಣ ಅಂತ ಹೇಳ್ಬಿಟ್ಟು ಪೂಜೆ ಮಾಡಿದ್ರು. ಫೋನ್ ಮಾಡಿದ್ರು, ಮತ್ತೆ ನೆಕ್ಸ್ಟ್ ಡೇ ಹಿಂದಿನ ದಿನಾನು ಹೇಳಿದ್ರು, ಹಾಗೇನೆ ಬೆಳಗ್ಗೆನೂ ನೀವು ಬರ್ಲೇ ಇಲ್ಲ ಅಂತಂದ್ರು, ಬೇಗ ಹೋಗ್ ಬರೋಣ, ನಂತರ ಬಂದ್ ಮನೆಯಲ್ಲಿ ಪೂಜೆ ಮಾಡಿದ್ರೆ ಆಯ್ತು ಅಂತೇಳಿ ಬಂದಿದ್ದೀನಿ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ, ಖುಷಿ ಆಯ್ತು ಸ್ನೇಹಿತರೆ. ಹಾಗೇನೆ ನಾನು ಒಂದ್ಸಲ ಸೀರೆ ಉಡಿಸ್ಕೊಟ್ಟು ಬಂದಿದ್ದೆ ಸ್ನೇಹಿತರೆ. ಈ ಸಲ ಈಗ ಅವರು ಇದನ್ನ ಮಾಡ್ಕೊಳ್ತಾರೆ, ಮಗಳಿದಾಳಲ್ವಾ, ಈ ಒಂದ್ ಮನೆಯಲ್ಲಿ ಹೆಣ್ಣು ಇತ್ತು ಅಂದ್ರೆ ಅದೆಲ್ಲ ಇದನ್ನು ಮಾಡ್ತಾ ಇರುತ್ತೆ ಸ್ನೇಹಿತರೆ. ಅಕ್ಕೋರು ಹೇಳ್ತಾ ಇದ್ರು, ನಾನು ಸ್ವಲ್ಪ ಹೆಣ್ಮಕ್ಳ ಪ್ರಾಬ್ಲಮ್ ಇದ್ದೇ ಇರುತ್ತಲ್ವಾ, ಎಲ್ಲ ರೆಡಿ ಮಾಡಿರೋದು ಅಂಬಿಕಾನೆ ಅಂತ ತುಂಬಾನೇ ಖುಷಿ ಆಯ್ತು. ಆಂಟಿ ನೋಡ್ರಿ ಇದು ಹಿಂಗ್ ಮಾಡಿದೀನಿ, ಇದು ಚಲೋ ಆಗ್ಯದ್ರಿ, ಇದು ಸರಿಯಾಗದ ರೀ, ಚಂದ ಬಂದದ್ರಿ ಅಂತೇಳಿ ತುಂಬಾನೇ ಚೆನ್ನಾಗ್ ಬಂದಿದೆ, ಚೆನ್ನಾಗ್ ಮಾಡಿರಿ ಅಂತೇಳಿ ಹಾಗೇನೆ ಒಂದ್ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ ಸ್ನೇಹಿತರೆ. ನಂತರ ಇಲ್ಲಿ ನೋಡಿ ಅಕ್ಕ ತಂಗಿ ಇಬ್ರು ನಿಂತಿದ್ದಾರೆ, ಅವ್ರದ್ದು ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ, ನಿಂತ್ಕೊ ಬರ್ರಿ ಅಂತ. ಅದಾಗಿದ್ದಾದ್ಮೇಲೆ ಆಂಟಿ ನೀವು ಬರ್ರಿ ಒಂದ್ ಫೋಟೋ ತೆಕ್ಕೊಳ್ಳೋಣ ಅಂತ ಹೇಳಿ ನೋಡಿ ಇಲ್ಲಿ ಹಾಗೇನೆ ಸ್ವಲ್ಪ ವಿಡಿಯೋ ಮಾಡಂಬಿಕ ಅಂದೆ, ವಿಡಿಯೋ ಮಾಡಿರುವಂಥದ್ದು. ಹೀಗೇನೆ ಅಲ್ವಾ ಸ್ನೇಹಿತರೆ, ನಮ್ಮ ಮನ್ಸಿಗೆ ಯಾರು ಹತ್ರ ಹಾಕ್ತಾರಲ್ವಾ ಅವರು ಬೇಗ ಒಂದ್ ಈ ಮನ್ಸುಗಳು ಅರ್ಥ ಮಾಡ್ಕೋಬೇಕಂತಾರಲ್ವಾ, ಆ ರೀತಿಯಾಗಿ ಖಂಡಿತವಾಗ್ಲೂ ತುಂಬಾನೇ ಖುಷಿ ಆಗುತ್ತೆ ಸ್ನೇಹಿತರೆ. ನಂತರ ಅದಾಗಿದ್ಮೇಲೆ ಇಲ್ಲಿ ಮನೆಗ್ ಬಂದು ಪೂಜೆ ಮಾಡ್ತಾ ಇದೀನಿ. ಯಾಕಂದ್ರೆ ಸ್ನೇಹಿತರೆ, ಅಲ್ಲಿಗೆ ಹೋಗ್ ಬಂದ್ರೆ ಮತ್ತೆ ಸ್ವಲ್ಪ ಇನ್ನೆಲ್ಲ ಇದು ಪೂಜೆ ಮಾಡಿ ಹೋಗಿದ್ದೆ ಅಂದ್ರೆ ಊಟ ಮಾಡ್ರಿ ಊಟ ಮಾಡ್ರಿ ಅಂತ ಇಷ್ಟು ಇದನ್ ಮಾಡಿದ್ರು. ಹೋಳ್ಗೆ ಎಲ್ಲ ಬಿಸಿದೆ, ಹೋಳ್ಗೆನೂ ಮಾಡಿಟ್ಟಿದ್ರು ಸ್ನೇಹಿತರೆ. ಮತ್ತೆ ಇಲ್ಲಾಕ ನಾನು ಪೂಜೆ ಮಾಡಿಲ್ಲ, ಬಂದ್ಬಿಟ್ಟು ಊಟ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬೇಗ ಬಂದೆ. ಇಲ್ಲ ಅಂದ್ರೆ ಒಂದೆರಡು ತಾಸು ಅಲ್ಲೇ ಕೂಡಿಸ್ಕೊಂಡ್ಬಿಡ್ತಾರೆ. ಹಾಗಾಗಿ ಅರ್ಜೆಂಟ್ ಪೂಜೆ ಇನ್ನೂ ಆಗಿಲ್ಲ ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಬಂದು ಇಲ್ಲಿ ಈಗ ಪೂಜೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಪೂಜೆ ಮಾಡೇ ಹೋಗ್ಬೋದಿತ್ತು, ತಡ ಆಗ್ಬಿಡೋದು. ಹಾಗಾಗಿ ಸ್ನೇಹಿತರೆ, ಒಂದು ಶುಕ್ರವಾರ ಅಂದಾಗ ಎಲ್ಲಾ ಕೆಲ್ಸಗಳನ್ನ ಮಾಡ್ಕೊಂಡು ಹಾಗೇನೆ ರಾಹುಕಾಲ ಬರುವಷ್ಟರಲ್ಲಿ ಪೂಜೆ ಮಾಡ್ಬೇಕು, ಮತ್ತೆ ಮಧ್ಯಾಹ್ನ ಆಗ್ಬಿಡುತ್ತೆ ಅನ್ನುವಂಥದ್ದು ಒಂದು. ಹಾಗಾಗಿ ಬೇಗ ಮಾಡ್ಬೇಕಂತ ಅಲ್ಲಿಗೂ ಅವ್ರ ಮನೆ ಹತ್ರ ಹೋಗಿ ಬಂದು ಇಲ್ಲಿ ಪೂಜೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಗೇನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೇನೆ ಇವತ್ತಿನ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ತಿಳಿಸಿ ಸ್ನೇಹಿತರೆ. ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗೇನೆ ನೀವು ಮನೆಯಲ್ಲಿ ನೀವು ಏನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾಡಿದ್ರು ಇಲ್ಲ ನಾಲ್ಕನೇ ಶುಕ್ರವಾರ ಎಷ್ಟನೇ ಶುಕ್ರವಾರದಲ್ಲಿ ಪೂಜೆ ಮಾಡಿದ್ರೆ ಖಂಡಿತವಾಗ್ಲೂ ತಿಳಿಸಿ ಸ್ನೇಹಿತರೆ, ನಮಗೂ ಗೊತ್ತಾಗುತ್ತಲ್ವಾ. ನಂತರ ಇವತ್ತಿನ ಪೂಜೆ. ಹಾಗೇನೆ ಇನ್ನೊಂದೇನಂದ್ರೆ ಸ್ನೇಹಿತರೆ, ನೈವೇದ್ಯಕ್ಕೆ ಬಂದ್ಬಿಟ್ಟು ಬೆಲ್ಲದನ್ನ ಸ್ನೇಹಿತರೆ, ಮತ್ತೆ ಅದ್ರ ಜೊತೆಗೆ ಹಾಲು, ಹಣ್ಣು, ತೆಂಗಿನಕಾಯಿ ಸುಲ್ ಕೊಡಪ್ಪ ಅಂದ್ರೆ ಸುಲ್ ಕೊಡೋದ್ ತಡ ಆಯ್ತು. ಹಾಗಾಗಿ ಪೂಜೆ ಮಾಡ್ಬಿಟ್ಟೆ. ಸಂಜೆ ಕಡೆ ಆದ್ರೂ ಒಡೆಯೋಣ ಅಂತೇಳಿ. ಒಂದೊಂದ್ಸಲ ಹೀಗೆ ಇರುತ್ತೆ ಸ್ನೇಹಿತರೆ, ಏನು ಮಾಡೋದಕ್ಕಾಗಲ್ಲ, ಪರವಾಗಿಲ್ಲ ಇರ್ಲಿ. 4 ಶುಕ್ರವಾರನು ಏನ್ ತೆಂಗಿನಕಾಯಿ ಒಡೆದು ಮಾಡಿದೀವಿ ಅಂತ ಹೇಳಿ ಇದು ಮಾಡ್ಲಿಲ್ಲ ಸ್ನೇಹಿತರೆ. ಒಟ್ಟಾರೆಯಾಗಿ ನಮ್ಮ ಶುಕ್ರವಾರದ ಪೂಜೆ ಈ ರೀತಿಯಾಗಿತ್ತು. ಅದ್ರಲ್ಲೂ ಶ್ರಾವಣ ಮಾಸ ಮುಗ್ದೆ ಹೋಯ್ತಂತಾನೆ ಹೇಳ್ಬೋದು ಸ್ನೇಹಿತರೆ. ಮತ್ತೆ ಮುಂದಿನ ವರ್ಷದವರೆಗೂ ಕಾಯ್ಬೇಕು ಶ್ರಾವಣಕ್ಕೆ. ಎಲ್ರಿಗೂ ತುಂಬಾನೇ ಖುಷಿ ಆಗ್ಲಿ, ಎಲ್ರಿಗೂ ತಾಯಿ ಮಹಾಲಕ್ಷ್ಮಿಯ ಆಶೀರ್ವಾದ ಎಲ್ಲರ ಮೇಲೆ ಸದಾ ಇರ್ಲಿ, ನಮ್ಮೆಲ್ಲರ ಮೇಲೆ, ನಿಮ್ಮೆಲ್ಲರ ಮೇಲೆ, ಎಲ್ಲರ ಮೇಲೆ ಇರ್ಲಿ, ಒಳ್ಳೇದನ್ನ ಮಾಡ್ಲಿ. ಆ ಲಕ್ಷ್ಮೀನಾರಾಯಣರ ಆಶೀರ್ವಾದ ಸದಾ ಕಾಲ ಎಲ್ರಿಗೂ ಇರ್ಲಿ. ಎಲ್ಲರ ಮನೆಯಲ್ಲೂ ಹೊಸ ಬೆಳಕನ್ನ ಕೊಡ್ಲಿ, ಒಂದು ಹೊಸ ಚೈತನ್ಯವನ್ನ ಕೊಡ್ಲಿ. ಅದರಲ್ಲೂ ಮೇನು ಸ್ನೇಹಿತರೆ, ಎಲ್ಲರಿಗೂ ಬೇಕಾಗಿರುವಂಥದ್ದು ಹಣ ಖಂಡಿತವಾಗ್ಲೂ ಬೇಕು. ಮೊದಲಿಗೆ ಆರೋಗ್ಯ ಸ್ನೇಹಿತರೆ, ಆರೋಗ್ಯವಾಗಿ ಒಂದಿತ್ತು ಅಂದ್ರೆ ಹಣ ಎಲ್ಲದನ್ನು ತಂತಾನೆ ಬರುತ್ತೆ. ಹಾಗಾಗಿ ಮೇನ್ ಎಲ್ಲರಿಗೂ ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ, ಆಯುಷ್ ಆರೋಗ್ಯ ಅಭಿವೃದ್ಧಿ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ನಿಮ್ಮ ಜೊತೆ ನಮಿಗೂ ತಾಯಿಯ ಆಶೀರ್ವಾದ ಇರಲಿ ಅಂತ ಇವತ್ತಿನ ವಿಡಿಯೋ ಸ್ನೇಹಿತರೆ. ನಿಮ್ಗೇನಾದ್ರೂ ಇವತ್ತಿನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಯ್ತಂದ್ರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ, ಮರಿಬೇಡಿ. ವಿಡಿಯೋ ನೋಡ್ತೀರಾ ಲೈಕೇ ಮಾಡಲ್ಲ ಸ್ನೇಹಿತರೆ. ನಂತರ ನೋಡಿ, ಅದರಲ್ಲೂ ದಾಸವಾಳದ ಹೂವು ಎಷ್ಟು ಚಂದ ಕಾಣಿಸ್ತಾ ಇದೆ ಅಲ್ಲ, ತುಂಬಾನೇ ಖುಷಿ ಕೊಡುತ್ತೆ ಒಂದೊಂದೇ ದಾಸವಾಳದ ಹೂಗಳು ಸ್ನೇಹಿತರೆ. ಚೆನ್ನಾಗ್ ಅನ್ಸುತ್ತೆ ಸ್ನೇಹಿತರೆ. ಒಂದು ದೊಡ್ಡದು ದಾಸವಾಳದ ಹೂವು ಆಯ್ತಂದ್ರೆ ಒಂದು ಪುಟಾಣಿ ದಾಸವಾಳದ ಹೂವು ತುಂಬಾ ಖುಷಿ ಕೊಡುತ್ತೆ ಈ ರೀತಿಯಾಗಿ. ಅದ್ರ ಜೊತೆಗೆ ಇವಾಗ ಹೂಗಳೆಲ್ಲ ಕಡಿಮೆ ಅಲ್ಲ, ಹಾಗಾಗಿ ಮಾರ್ಕೆಟಿಂದ ಸ್ವಲ್ಪ ಸೇವಂತಿಗೆ, ಗುಲಾಬಿ ಎಲ್ಲ ತಗೊಂಡ್ ಬರ್ತಾರೆ ನಮ್ಮ ಯಜಮಾನ್ರು. ನೋಡಿ, ಇದು ಹೋದ ಶುಕ್ರವಾರದ್ದು ಸ್ನೇಹಿತರೆ. ಹಾಗೇನೆ ಪೂಜೆದ ಒಂದು ಕ್ಲಿಪ್ಪಿಂಗ್ಸ್ ಇಟ್ಕೊಂಡಿದ್ದೆ, ಶೇರ್ ಮಾಡ್ಕೊಂಡಿರ್ಲಿಲ್ಲ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಅದೇನೋ ಒಂಥರ ಚಂದ, ಮನ್ಸಿಗೆ ಖುಷಿ ಅಂತಾನೆ ಹೇಳ್ಬೋದು. ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ ಸ್ನೇಹಿತರೆ. ಇಷ್ಟ ಆಗಿತ್ತಂದ್ರೆ ತಪ್ಪದೇ ಲೈಕ್ ಇರಲಿ. ನಮಸ್ಕಾರ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.